ಶ್ರೀ ಶಂಕರಾಚಾರ್ಯರ ಜಯಂತ್ಯೋತ್ಸವದ ಅಂಗವಾಗಿ ಅಖಂಡ ಅಷ್ಟೋತ್ತರ ಪಾರಾಯಣ. ಗಂಗಾವತಿ ನಗರದ ಶೃಂಗೇರಿ ಶಾರದಾ ಶಂಕರಮಠದಲ್ಲಿ ಶನಿವಾರದಂದು ಶ್ರೀ ಶಂಕರಾಚಾರ್ಯರ ಜಯಂತ್ಯೋತ್ಸವದ ಪ್ರಯುಕ್ತ ಶನಿವಾರದ ಅಖಂಡ ಅಷ್ಟೋತ್ತರ ಪಾರಾಯಣ ಜರುಗಿತು. ಬೆಳಗ್ಗೆ 7ರಿಂದ ಆರಂಭಗೊಂಡ ಶ್ರೀ ಶಂಕರಾಚಾರ್ಯ ಅಷ್ಟೋತ್ತರ ಪಾರಾಯಣ ಸಂಜೆವರೆಗೂ ಜರುಗಲಿದೆ ಎಂದು ತಿಳಿಸಿದ ಅವರು, ಈ ಸಂದರ್ಭದಲ್ಲಿ ಸಮಾಜ ಬಾಂಧವರು ಹಂತ ಹಂತವಾಗಿ ಪಾರಾಯಣದಲ್ಲಿ ಪಾಲ್ಗೊಂಡಿದ್ದರು. ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಮಾತನಾಡಿ, ಶೃಂಗೇರಿ ಜಗದ್ಗುರುಗಳ ಸನ್ಯಾಸತ್ವ ಪಡೆದ ಸುವರ್ಣ ಮಹೋತ್ಸವದ ಅಂಗವಾಗಿ ಶ್ರೀಮಠದಲ್ಲಿ ಕಳೆದ 2 ದಿನಗಳಿಂದ ವಿವಿಧ ಪೂಜಾ ಕಾರ್ಯಕ್ರಮಗಳಲ್ಲಿ ನಡೆಸುತ್ತಾ ಬರಲಾಗಿದ್ದು, ನಾಳೆ ಶ್ರೀ ಶಂಕರಾಚಾರ್ಯ ಜಯಂತ್ಯೋತ್ಸವ ಪ್ರಯುಕ್ತ ಉಚಿತ ಆರೋಗ್ಯ ಶಿಬಿರ ಹಾಗೂ ವಿವಿಧ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಲಿದ್ದು, ಸಕಲ ಭಕ್ತಾದಿಗಳು ಭಾಗವಹಿಸುವಂತೆ ಹಾಗೂ ಶಿಬಿರದ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ನಾದಬಿಂದುಕಲಾಭಿಜ್ಞಾಯ ನಮಃ. ಯೋಗಿಹೃತ್ಪದ್ಮಭಾಸ್ಕರಾಯ ನಮಃ. ಅತೀಂದ್ರಿಯಜ್ಞಾನನಿಧಯೇ ನಮಃ. ನಿತ್ಯಾನಿತ್ಯವಿವೇಕಮಯೇ ನಮಃ. ಚಿದಾನಂದಾಯ ನಮಃ. ಚಿನ್ಮಯಾತ್ಮನೇ ನಮಃ. ಪರಕಾಯಪ್ರವೇಶಕೃತೆ ನಮಃ. ಅಮಾನುಷ್ಯಪ್ರಕಾಶಾಯ ನಮಃ. ಕ್ಷೇಮದಾಯಿನೇ ನಮಃ. ಕ್ಷಮಾಕರಾಯ ನಮಃ. ಭವ್ಯಾಯ ನಮಃ. ಭದ್ರಪ್ರದಾಯ ನಮಃ. ಭೂರಿಮಹಿಮ್ನೇ ನಮಃ. ವಿಶ್ವರಂಜಕಾಯ ನಮಃ. ಸ್ವಪ್ರಕಾಶಾಯ ನಮಃ. ಸದಾಕಾರಾಯ ನಮಃ. ವಿಶ್ವಬಂಧವೇ ನಮಃ. ಶುಭೋದಯಾಯ ನಮಃ. ವಿಶಾಲಕೀರ್ತಯೇ ನಮಃ. ವಾಗೀಶಾಯ ನಮಃ. ಸರ್ವಲೋಕಹಿತೋತ್ಸುಕಾಯ ನಮಃ. ಕೈಲಾಸಯಾತ್ರಸಮಾಪ್ತಚಂದ್ರಮೌಳಿಪೂಜಕಾಯ ನಮಃ. ರಾಜ್ಯಾಭಿಷೇಕರಾಜ್ಯಾಭಿಯಂತ್ರಸಾಮಂಜಿತಾಯ ನಮಃ. ಶ್ರೀಚಕ್ರಾತ್ಮಕಾಯ ನಮಃ. ಶ್ರೀ.
ಶ್ರೀ ಬ್ರಹ್ಮಸ್ವರೂಪಾಯ ನಮಃ, ಶ್ರೀ ಬ್ರಹ್ಮಸ್ವರೂಪಾಯ ನಮಃ, ಚತುಷ್ಪಾದಾಯ ನಮಃ, ಮಹಾಮೇ ನಮಃ, ನಮಃ, ಜ್ಞಾನಾತ್ಮಕಾಯ ನಮಃ, ಪಂಚತತ್ವಾಯ ನಮಃ, ಗುರುಭೂತಾಯ ನಮಃ, ಸರ್ವಪ್ರದಾಯ ನಮಃ, ಪರಾತ್ಪರಾಯ ನಮಃ, ಗುರುಶಂಕರೇಶ್ವರಾಯ ನಮಃ,
ಮಾತಾ ಸ್ವಾಮಿಗಳ ಆಜ್ಞೆಯಂತೆ ನಾವು ವರ್ಷವಿಡೀ ಒಂದು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋಬೇಕೆಂಬ ಒಂದು ವಿಚಾರ ಅವರು ನಮಗೆ ಆಜ್ಞೆ ಮಾಡಿರೋದ್ರಿಂದ, ನಿಮಗೆಲ್ಲ ಗೊತ್ತಿರುವ ಹಾಗೆ ಮೊನ್ನೆ ಮಹಾಸ್ವಾಮಿಗಳ ವರ್ಧಂತಿ ಉತ್ಸವದಲ್ಲಿ ಮಂಗಳಸೂತ್ರ, ಒಂದು ಅತ್ಯಂತ ಹಿಂದುಳಿದ ಮಹಿಳೆಯ ವರ್ಗಕ್ಕೆ ಮಂಗಳಸೂತ್ರ ದಾನ ಮಾಡಿದ್ವಿ. ಅದರಂತೆ ನಾಳೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಅಂತ ಮಾಡ್ತಾ ಇದ್ದೀವಿ. ಅದು 9 ಗಂಟೆಯಿಂದ 11:30, 12 ಗಂಟೆ ತನಕ ಅಂತಂದು ಅಂದ್ಕೊಂಡಿವಿ. ಅದಕ್ಕಾಗಿ ನಾನು ತಮ್ಮೆಲ್ಲರಿಗೂ ಒಂದು ಮೆಸೇಜ್ ಹಾಕಿದ್ದೆ ಇವತ್ತ. ಪ್ರತಿ ಸಾರಿ ಮಾಡ್ದಂಗೆ ದಯವಿಟ್ಟು ಲೇಟ್ ಮಾಡೋದು ಬೇಡ. ಯಾಕಂದರೆ ಬ್ಲಡ್ ಟೆಸ್ಟ್ ಮಾಡೋದಾಯ್ತು, BP check ಮಾಡೋದಾಯ್ತು, ವೇಟ್ ನೋಡೋದಾಯ್ತು, ಇವಕ್ಕೆಲ್ಲ ಸ್ವಲ್ಪ ಟೈಮ್ ಹಿಡಿತದೆ. ನಮ್ಮ ಕಾರ್ಯಕ್ರಮಗಳು ಸ್ವಲ್ಪ ಟೈಮ್ ಹಿಡಿತದೆ. ಹಿಂಗಾಗಿ ಇನ್ ಟೈಮ್ ಆಗಿ 8:30ಗೆ ಎಲ್ಲರೂ ದಯವಿಟ್ಟು ಇಲ್ಲಿಗೆ ಬಂದರೆ.